ಕಾಂಗ್ರೆಸ್ ನಾಯಕರ ಅವಿವೇಕತನಕ್ಕೆ ಇವತ್ತು ನ್ಯಾಯಪೀಠ ಕಪಾಳವನ್ನು ಮೋಕ್ಷ ಮಾಡೋದರ ಮೂಲಕ ಉತ್ತರ ಕೊಟ್ಟಿದೆ. ನಾವು ಮೊದಲೇ ಹೇಳಿದ್ವಿ, ಇದು ನ್ಯಾಯಾಲಯದಲ್ಲಿ ನಿಲ್ಲುವಂಥದ್ದಲ್ಲ, ನಿಮ್ಮದು ದುಂಡಾವರ್ತಿ ಇದೆ, ಹಗೆತನದ ರಾಜಕಾರಣವನ್ನು ಮಾಡಲಿಕ್ಕೆ ನೀವು ಹೊರಟಿದ್ದೀರಿ, ಇದರಿಂದ ನೀವು ಸಕ್ಸಸ್ ಆಗೋದಿಲ್ಲ ಅನ್ನೋ ಮಾತನ್ನು ನಾವು ಅವತ್ತೇ ಹೇಳಿದ್ವಿ. ಇವತ್ತು ಕೋರ್ಟಿನ ಆದೇಶ ಅದೇ ಬಂದಿದೆ. ಇದಕ್ಕೆ ಈಗ ಅವರಲ್ಲಿ ಉತ್ತರ ಇರೋಕ್ಕೆ ಸಾಧ್ಯ ಇಲ್ಲ. ನಾನು ಇನ್ನೂ ಒಂದು ಹೇಳಿದೆ, ಈ ದೇಶದಲ್ಲಿ ಎಲ್ಲರಿಗೂ ನ್ಯಾಯ ಒಂದೇ ಅನ್ನೋ ಮಾತನ್ನು ನಾವು ಹೇಳಿದ್ವಿ. ಅದನ್ನ ಈ ಮೋದಿಜಿಯವರು ಯಾವ ಮಾತನ್ನ ಈ ದೇಶದಲ್ಲಿ ಒಂದು ದೇಶ ಒಂದು ಕಾನೂನು ಅಂತ ಮಾಡಲಿಕ್ಕೆ ಹೊರಡ್ತಾ ಇದ್ರು, ಅದನ್ನು ವಿರೋಧ ಮಾಡಿದ್ರು ಕಾಂಗ್ರೆಸ್ನವರು. ಆದರೆ ಪರೋಕ್ಷವಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವರೇ ಈಗ ಮೋದಿಜಿಯವರ ಆ ತೀರ್ಮಾನಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ, ಕಾನೂನು ಎಲ್ಲರಿಗೂ ಒಂದೇ ಅನ್ನೋದನ್ನು. ನಾವು ಅದನ್ನೇ ಹೇಳ್ತಿದ್ವಿ. ಆದರೆ ನಿಮ್ಮ ಅವಿವೇಕದ ಇದನ್ನು ಪ್ರದರ್ಶನ ಹೇಗಿದೆ ಅಂತಂದ್ರೆ, ನೀವು ಅಲ್ಲಿ ವಿರೋಧ ಮಾಡ್ತೀರಿ, ಕೊನೆಯಲ್ಲಿ ನೀವೇ ಅದನ್ನ ಪರೋಕ್ಷವಾಗಿ ಒಪ್ಕೊಳ್ತೀವಿ. ಇಂಥ ಪರಿಸ್ಥಿತಿ ಈ ಕಾಂಗ್ರೆಸ್ಗೆ ಈ ದುರ್ಗತಿ ಬಂದಿದೆ. ಕಾಂಗ್ರೆಸ್ಗೆ ಒಂದು ದುರ್ಗತಿ ಬಂದಿದೆ, ಅದಕ್ಕೆ ದುಷ್ಟತನದ ನಡವಳಿಕೆಗಳನ್ನು ಮಾಡ್ತಾ ಇದೆ ಅದು. ಅದಕ್ಕೆ ಇವತ್ತು ತೀರ್ಮಾನ ಸರಿಯಾಗಿ ಬಂದಿದೆ, ಇವರಿಗೆ ಕಪಾಳ ಮೋಕ್ಷ ಆಗಿದೆ. ಇದನ್ನ ನಾನು ಸ್ವಾಗತ ಮಾಡ್ತೇನೆ.
ಸರ್, ಇವತ್ತು ಚಿತ್ತಾಪುರದಲ್ಲಿ RSS ಶಾಂತಿ ಪಾಲನಾ ಸಭೆ ಇದೆ, ಅದರ ಬಗ್ಗೆ ಏನು ಹೇಳ್ತೀರಾ?
ಅದು ಕೋರ್ಟ್ನ ಆದೇಶ ಇತ್ತು, ಅದರ ಪ್ರಕಾರ ಶಾಂತಿ ಪಾಲನಾ ಸಭೆ ಮಾಡಬೇಕು, ಅಲ್ಲಿ ಒಮ್ಮತಕ್ಕೆ ತರಬೇಕು ಅಂತಕ್ಕಂಥದ್ದು ಆದೇಶ. ಅದರ ಪ್ರಕಾರ ಪೊಲೀಸ್ನವರು ಮಾಡಬೇಕು. ಅದನ್ನು ನಾವು ಕೂಡ ಕೋರ್ಟಿನ ಎಲ್ಲ ಆದೇಶಗಳಿಗೂ ನಮ್ಮ ಗೌರವ ಇದೆ, ನಾವು ಅದನ್ನು ಸ್ವಾಗತ ಮಾಡಿದ್ದೇವೆ, ಈಗಲೂ ಮಾಡ್ತೇನೆ.
CM Siddaramaiah ಅವರು ನಿನ್ನೆ ಹೇಳಿದ್ದಾರೆ, 5 ವರ್ಷ ನಾನೇ ಮುಖ್ಯಮಂತ್ರಿ, ಹೈಕಮಾಂಡ್ ಹೇಳಿದ್ರೆ ಮಾತ್ರ ಬದಲಾವಣೆ ಅಂತ. DCM DK Shivakumar ಅವರು ಸಿದ್ದರಾಮಯ್ಯ ಏನ್ ಹೇಳ್ತಾರೋ ಅದೇ ಆಗ್ಲಿ ಅಂತ.
DK Shivakumar ಅವರಿಗೆ ಹೈಕಮಾಂಡು ಸಿದ್ದರಾಮಯ್ಯನವರ ಅಥವಾ ಡೆಲ್ಲಿನಲ್ಲಿ ಹೈಕಮಾಂಡ್ ಇದೆಯಾ ಅಂತ ಅವ್ರನ್ನ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನವರು ವಾರಕ್ಕೊಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಅವರಿಗೆ ಪಾಪ ವಯಸ್ಸಿನ ಸಮಸ್ಯೆ ಇರಬೇಕು, ಯಾವ ಕಾಲದಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ. 14ರಲ್ಲಿ ಹೇಳಿದ್ರು ಇನ್ನು ಮುಂದೆ ಯಾವ ಚುನಾವಣೆಯಲ್ಲೂ ನಾನು ಸ್ಪರ್ಧೆ ಮಾಡಲ್ಲ ಅಂತ. ಇನ್ನೂ ಸ್ಪರ್ಧೆ ಮಾಡ್ತಾನೆ ಇದ್ದಾರೆ. ಈಗಲೂ ನಿನ್ನೆ ಯಾರೋ ಕೇಳಿದಾಗ ಹೇಳಿದ್ದಾರೆ, ನನ್ನ ಸ್ನೇಹಿತರುಗಳು ಎಲ್ಲರೂ ನನಗೆ ಒತ್ತಾಯ ಮಾಡ್ತಾ ಇದ್ದಾರೆ ಇನ್ನೊಂದು ಸಾರಿ ಸ್ಪರ್ಧೆ ಮಾಡಬೇಕು ಅಂತ. ನಿಮ್ಮನ್ನ ಸ್ಪರ್ಧೆ ಮಾಡಿದ್ರೂ ಅಷ್ಟೇ, ನೀವು ಏನು ಮಾಡಿದ್ರು ಇನ್ನಷ್ಟೇ, ನೀವು ಈ ಜನ್ಮದಲ್ಲಿ ಇನ್ನು ಅಧಿಕಾರಕ್ಕೆ ಬರೋದಿಲ್ಲ, ಇದೇ ಕೊನೆ. ಇನ್ನು ಜನ ನಿಮ್ಮನ್ನು ನಂಬೋದಿಲ್ಲ. ನೋಡಿ ಯಾವ ಮಟ್ಟಕ್ಕೆ ಇವರು ಈ ರಾಜ್ಯವನ್ನು ಕೊಂಡೊಯ್ದ್ರು ಅಂದ್ರೆ, ಪಕ್ಕದ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಹೇಳ್ತಾರೆ, ಇಂಡಸ್ಟ್ರಿಯಲ್ಲಿ ನಾನು ಹೀಗೆ ಮಾಡ್ತಿದ್ದೇನೆ, ಯುವಕರಿಗಾಗಿ ಇಂಥದ್ದನ್ನು ಕೊಡ್ತಿದ್ದೇನೆ, ಜಮೀನುಗಳನ್ನು ಹಂಚ್ತಾ ಇದ್ದೇನೆ, ಈ ಓವರ್ ಆಲ್ ಡೆವಲಪ್ಮೆಂಟನ್ನು ಹೀಗೆ ಮಾಡ್ತಿದ್ದೇನೆ ಅವ್ರು ಹೇಳ್ತಾರೆ. ಮೊನ್ನೆ ನಮ್ಮ ಮುಖ್ಯಮಂತ್ರಿ ಹೇಳ್ತಾರೆ, 10 kg ಅಕ್ಕಿ ಕೊಡ್ತಿದ್ದೀನಿ, ಬೇಕಾ ಬೇಡ? ಇದ ಮಾನ್ಯ ಮುಖ್ಯಮಂತ್ರಿಗಳೇ, ರಸ್ತೆಗಳ ಗುಂಡಿಗಳೆಲ್ಲ ಮುಚ್ಚಿ ಚೆನ್ನಾಗಿಡ್ತೇನೆ, ಬೇಕಾ ಬೇಡ ಅಂತ ಕೇಳಬೇಕು ನೀವು. ಯುವಕರೇ, ನಿಮಗೆಲ್ಲ ಇಂಡಸ್ಟ್ರಿ ಅದು ಇದು ಹಾಕೊಡ್ತೇನೆ, ಸಾಲ ಕೊಡ್ತೇನೆ, ಬೇಕಾ ಬೇಡವೋ ಅಂತ ಕೇಳಬೇಕು ನೀವು. ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದೇನೆ, ನಿಮಗೆ ಬೇಕಾ ಬೇಡವೋ ಅಂತ ಕೇಳಬೇಕು ಅಲ್ವಾ? ರೈತರಿಗೆ ಇಂತಿಂಥ ಸವಲತ್ತುಗಳನ್ನು ಕೊಡ್ತಿದ್ದೀನಿ, ಬೇಕಾ ಬೇಡ ಅಂತ ಕೇಳಬೇಕು. ಯಾವ್ದ್ರಿ ಇದು? ನಮ್ಮ ರಾಜ್ಯದ ಬಡವರನ್ನ ಭಿಕ್ಷುಕರನ್ನಾಗಿ ಮಾಡುವಂಥ ಹೇಳಿಕೆಗಳನ್ನು ಕೊಟ್ಟು ವೋಟ್ ಬ್ಯಾಂಕ್ ಮಾಡ್ಕೊಂಡು ನೀವು ಲೂಟಿ ಮಾಡಲಿಕ್ಕೆ ಮಾತ್ರ ಉಳ್ಕೊಂಡಿದ್ದೀರಿ. ನಿಮ್ಮ ಸರ್ಕಾರ ಲೂಟಿ ಸರ್ಕಾರ ಇದೆ. ಮೋಸ್ಟ್ ಕರಪ್ಟ್ ಚೀಫ್ ಮಿನಿಸ್ಟರ್ ನಾವು ಯಾರನ್ನಾದ್ರೂ ನೋಡಿದ್ರೆ, ನಾನು 7-8 ಚೀಫ್ ಮಿನಿಸ್ಟರ್ಗಳನ್ನ ನೋಡಿದ್ದೇನೆ, ಇಂಥ ಕರಪ್ಟ್ ಚೀಫ್ ಮಿನಿಸ್ಟರ್ನ ನಾನು ನೋಡೇ ಇರಲಿಲ್ಲ. ಲೂಟಿ ಲೂಟಿ ಲೂಟಿಯಲ್ಲೇ ತೊಡಗಿದ್ದಾರೆ. ಅದರಿಂದ ಅವರ ಮಾತುಗಳಿಗೆ ಏನೂ ಬೆಲೆ ಇಲ್ಲ. ಅದರ ಬಗ್ಗೆ ನಾನು ಹೆಚ್ಚಿಗೆ ಪ್ರಸ್ತಾಪ ಮಾಡೋ ಅವಶ್ಯಕತೆ ಇಲ್ಲ.
ಸರ್, ರಾಜಣ್ಣ ಹೇಳಿದ್ದಾರೆ
ಅವ್ರು ಇನ್ನೇನು ಬೇಕಾದರೂ ಮಾಡ್ಕೊಳ್ಳಿ, ಈ ದೇಶದ ಕಾನೂನು ಎಲ್ರಿಗೂ ಒಂದೇ ಅಂತ ಅವರೇ ಹೇಳಿದಾರಲ್ಲ. ಇನ್ನು ನಾನು ಹೇಳೋದೇನಿದೆ, ಸ್ಟೇ ವೆಕೇಶನ್ಗೆ ಹಾಕ್ಲಿ, ಯಾರು ಬೇಡ ಅಂತಂದ್ರು. ನೋಡಿ, ನೀವು ಏನು ಮಾಡಿದ್ರೂ ಕೂಡ ದೇಶದ ಕಾನೂನು ಎಲ್ರಿಗೂ ಒಂದೇ, ಎಲ್ಲರನ್ನೂ ರಕ್ಷಿಸ್ತದೆ.
ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಕೆಪಿಸಿಸಿ ದೊಡ್ಡ ಬೀಗ ಹಾಕ್ಬೇಕು ಅಂತ ರಾಜಣ್ಣ ಹೇಳಿದ್ದಾರೆ.
ಅದು ಅವರ ಪಕ್ಷದ ಒಳಗಡೆಯ ವಿಚಾರ. ಈಗಲೂ ಕೂಡ ಇನ್ನು 2 ವರ್ಷ ಆದಮೇಲೆ ದೊಡ್ಡ ಬೀಗನೇ ತರಬೇಕು ಅವರು. DK Shivakumar ಮುಖ್ಯಮಂತ್ರಿ ಆದರೆ ಮಾತ್ರ ಅಲ್ಲ, ಈಗ ಇವರು ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರು ಇಳಿದು ಹೋಗುವಾಗ ಅವರೇ ದೊಡ್ಡ ಬೀಗ ತೆಗೆದು ಕೊಟ್ಟೇ ಹೋಗ್ಬೇಕು. ಈ ಸರ್ಕಾರನ ಇನ್ನು ಮುಂದೆ ಯಾರೂ ನಂಬೋದಿಲ್ಲ, ಈ ಕಾಂಗ್ರೆಸ್ ಪಕ್ಷನ ಯಾರೂ ನಂಬೋದಿಲ್ಲ, ಗೌರವಿಸೋದಿಲ್ಲ.
ಸರ್, ಒಂದ್ ಕಡೆ ಹೊರಗಡೆ ಭ್ರಷ್ಟಾಚಾರ ಆಗುತ್ತೆ ಅಂತ ಆರೋಪ ಮಾಡೋ ಬಿಜೆಪಿಯವರು ಇವತ್ತು ನಿಮ್ಮ ಕಾಗೇರಿ ಸಂಸದರು ವಿಧಾನಸಭಾದ ಅಧ್ಯಕ್ಷರ ಮೇಲೆ ಮಾಡಿದ್ದಾರೆ. ಒಳಗಡೆ ವಿಧಾನಸೌಧ ಪೀಠೋಪಕರಣ, ಊಟದ ವ್ಯವಸ್ಥೆ ಬಗ್ಗೆ ಆಗ ತುಂಬಾ ದೊಡ್ಡ ಭ್ರಷ್ಟಾಚಾರ ಆಗಿದೆ, ಯೂಟಿ ಖಾದರ್ ಅಲ್ಲ ಲೂಟಿ ಖಾದರ್ ಅಂತ ಹೇಳಿದ್ದಾರೆ. ಏನ್ ಹೇಳ್ತಾರೆ?
ಈಗ ನಾನು ಕೇಳಿಸ್ಕೊಂಡೆ, ಈಗ ಅವರು ಸಭಾಧ್ಯಕ್ಷರಾಗಿದ್ದಾರೆ. ಅನೇಕ ಕಂಪ್ಲೇಂಟ್ಗಳು ನನಗೂ ಬಂದಿದೆ. ನೀರು ಕಾಂಟ್ರಾಕ್ಟರ್ ಕೊಟ್ಟರು ಅವ್ರ ಜನಾಂಗದವ್ರಿಗೆ, ಅದರಲ್ಲೂ ಮಂಗಳೂರಿನವ್ರಿಗೆ. ನೀವು ಅದೇನೋ LHಗೆ
ಶಾಸಕರ ಭವನ.
ಲಾಕ್ಗಳನ್ನ ಮಾಡಿಸಿದ್ರು, ಸ್ಮಾರ್ಟ್ ಲಾಕ್ಗಳು, ಅದನ್ನು ಅವ್ರಿಗೆ.
ಸ್ಮಾರ್ಟ್ ಲಾಕ್.
ಫರ್ನಿಚರ್ ಕದಿ ಇದು ಮಾಡಿಸ್ಬೇಕು, ಅದೂ ಅವ್ರಿಗೇನೆ. ಎಲ್ಲ ಸಣ್ಣ ಪುಟ್ಟ ಕಾರ್ಯಗಳು ಏನೇನು ಮಾಡ್ತಾರೋ LH Vidhana Soudha ಅವರಿಗೆ ಬರ್ತದೆ. ಅದರಿಂದಾಗಿ ನೂರಾರು ಕೋಟಿ ರೂಪಾಯಿಗಳನ್ನು ಅವರು ಎಲ್ಲ ಅವರ ಜನಾಂಗಕ್ಕೆ ಕೊಟ್ಟು ಇವರು ಲೂಟಿ ಮಾಡಿದ್ದಾರೆ. ಅದರಿಂದಾಗಿ ಅವರು UT Khader ಅಲ್ಲ ಲೂಟಿ ಖಾದರ್ ಅಂತ ಹೇಳಿದ್ದೇನೆ ಅಂತ ನನಗೂ ಕೂಡ ಹೇಳಿದರು. ನಾನು ಕೇಳ್ತಕ್ಕಂಥದ್ದು, ಈ ಸರ್ಕಾರ ಅದನ್ನು ತನಿಖೆ ಮಾಡಿಸ್ಬೇಕು. ಯಾಕಂತಂದರೆ ಅವರು ಸಭಾಪತಿಗಳವರು ಇವತ್ತು ಅಧ್ಯಕ್ಷರಾಗಿರೋ ಕಾರಣ ಅವರ ಮೇಲೇನೆ ಆ ರೀತಿ ಆಪಾದನೆ ಬಂದಿದೆ ಅಂತಂದ್ರೆ ಇದು ಒಬ್ಬರಿಂದ ಅಲ್ಲ, ಪ್ರತಿಯೊಬ್ಬರು ಮಾತಾಡ್ತಕ್ಕಂಥ ಮಾತು. LH ಕಡೆ ಹೋದ್ರೆ ಸಾಕು, ಎಲ್ಲ ಕಾಂಟ್ರಾಕ್ಟ್ ಯಾರಂತಂತಂದ್ರೆ ಅವರ ಎಲ್ಲ ಸಂಬಂಧಿಗಳೇ. ಅಂದ್ರೆ ಸ್ವಜನ ಪಕ್ಷಪಾತವನ್ನು ಬೇಕಾದಷ್ಟು ಇದು ಮಾಡಿದ್ದಾರೆ ಅವರು. ಅದರಿಂದಾಗಿ ಇದು SIT ಕೊಡ್ರಿ. ಈಗ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ, ನೀವು SIT ಕೊಡ್ತೀರಾ ಅಥವಾ ಯಾವ ಏಜೆನ್ಸಿಯಿಂದ ಇದನ್ನು ತನಿಖೆ ಮಾಡಿಸ್ತೀರಿ, ಮಾಡಿಸಿ ಜನರಿಗೆ ಸತ್ಯಾಂಶವನ್ನು ತಿಳಿಸಬೇಕು ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತೇನೆ. Thank you.